ಬೇಸಿಗೆಯ ಆರಂಭದಲ್ಲಿಯೇ ನೀರಿಗಾಗಿ ಹಾಹಾಕಾರ ಎದುರಾಗದೆ. ಇನ್ನು ಗಣಿನಾಡು ಬಳ್ಳಾರಿಯಲ್ಲಿಯೂ ಕೂಡ ನೀರಿಗೆ ಹಾಹಾಕಾರ ಉಂಟಾಗಿದೆ. ಬೇಸಿಗೆಯ ಆರಂಭದಲ್ಲಿಯೇ ನೀರಿನ ಅಭಾವ ಕಾಡ್ತಾ ಇರುವಂಥದ್ದು. ನೀರಿಗಾಗಿ ನದಿಯಲ್ಲಿ ಬೋರ್ವೆಲ್ ಅನ್ನ ಕೊರೆದಿದ್ದಾರೆ ಗ್ರಾಮಸ್ಥರು. ವೇದಾವತಿ ನದಿಯ ಒಡಲಲ್ಲಿ ಬೋರ್ವೆಲ್ ಅನ್ನ ಕೊರೆಸಿದ್ದಾರೆ. ಬಳ್ಳಾರಿ ತಾಲೂಕಿನ ರೂಪನಗುಡಿ, ಕಮ್ಮರಚೇಡ ಗ್ರಾಮ ಇದು. ಸಿರಗುಪ್ಪ ತಾಲೂಕಿನ ರಾರಾವಿ ಗ್ರಾಮದಲ್ಲೂ ಕೂಡ ಇದೇ ಕಥೆಯಾಗಿದೆ. ಅಂತರ್ಜಲ ಮಟ್ಟ ಕುಸಿತವಾಗಿರುವಂತಹ ಹಿನ್ನೆಲೆಯಲ್ಲಿ ನಾರ್ಮಲ್ ಬೋರ್ಗಳೆಲ್ಲವೂ ಕೂಡ ಬಂದಾಗಿದೆ. ಸರಿಯಾದ ಪ್ರಮಾಣದಲ್ಲಿ ನೀರು ಬರದೇ ಇರೋದ್ರಿಂದ ಬೋರ ಬಂದ್ ಮಾಡಲಾಗಿದೆ. ಕುಡಿಯುವ ನೀರಿಗಾಗಿ ನದಿಯಲ್ಲಿಯೇ ಬೋರನ್ನ ಕೊರೆಸಲಾಗಿದೆ. ಹಾಗಾಗಿ ನೂರಾರು ಗ್ರಾಮಗಳಿಗೆ ಆಸರೆಯಾಗಿದ್ದಂತಹ ನದಿ ಈಗ ಬರಿದಾಗಿದೆ.
ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲಾ, ವೇದಾವತಿ ಹಗರಿಗೆಯಲ್ಲಿ ಎಲ್ಲ ಸುಮಾರು ಒಂದು 20 ಹಳ್ಳಿ ರೈತರು ನಂಬಿಕೊಂಡು ಭತ್ತ ನಾಟಿ ಮಾಡಿದ್ವಿ. ಈ ಭತ್ತ ಎಲ್ಲ ನೀರೆಲ್ಲ ಹಗರಿ ಒಣಗಿ ಹೋಗಿದೆ. ಈಗ ಒಂದು 30,000 ರೂಪಾಯಿ ಖರ್ಚಿಟ್ಟಿದ್ದೀವಿ. ಆದ್ರೆ ಇವಾಗ ಒಂದು ನೀರು ಬಂದ್ರೆ ಮಾತ್ರಕ್ಕೆ ನಮ್ಮ ರೈತರಿಗೆ ಅನುಕೂಲ ಬೆಳೆಗೆ ಸಾಧ್ಯ ಇಲ್ರಿ. ಬೆಳೆ ಒಣಗೋತಾವ, ರೈತರು ಭಾಳ ಕಷ್ಟಕ್ಕಿದಾತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಮತ್ತು MLAಗಳು ಈ ಭಾಗದ ಎಲ್ಲರೂ ಕಲ್ತೆ ನೀರು ಹೆಚ್ಚಿ ನಾವು ರೈತರು ಉಳಿಯೋಕೆ ಸಾಧ್ಯ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೀವಿ. ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲಾ, ವೇದಾವತಿ ಹಗರಿಗೆಯಲ್ಲಿ ಎಲ್ಲ ಸುಮಾರು ಒಂದು 20 ಹಳ್ಳಿ ರೈತರು ನಂಬಿಕೊಂಡು ಭತ್ತ ನಾಟಿ ಮಾಡಿದ್ವಿ. ಈ ಭತ್ತ ಎಲ್ಲ ನೀರೆಲ್ಲ ಹಗರಿ ಒಣಗಿ ಹೋಗಿದೆ. ಈಗ ಒಂದು 30,000 ರೂಪಾಯಿ ಖರ್ಚಿಟ್ಟಿದ್ದೀವಿ. ಆದ್ರೆ ಇವಾಗ ಒಂದು ನೀರು ಬಂದ್ರೆ ಮಾತ್ರಕ್ಕೆ ನಮ್ಮ ರೈತರಿಗೆ ಅನುಕೂಲ ಬೆಳೆಗೆ ಸಾಧ್ಯ ಇಲ್ರಿ. ಬೆಳೆ ಒಣಗೋತಾವ, ರೈತರು ಭಾಳ ಕಷ್ಟಕ್ಕಿದಾತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಮತ್ತು MLAಗಳು ಈ ಭಾಗದ ಎಲ್ಲರೂ ಕಲ್ತೆ ನೀರು ಹೆಚ್ಚಿ ನಾವು ರೈತರು ಉಳಿಯೋಕೆ ಸಾಧ್ಯ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೀವಿ. ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲಾ, ವೇದಾವತಿ ಹಗರಿಗೆಯಲ್ಲಿ ಎಲ್ಲ ಸುಮಾರು ಒಂದು 20 ಹಳ್ಳಿ ರೈತರು ನಂಬಿಕೊಂಡು ಭತ್ತ ನಾಟಿ ಮಾಡಿದ್ವಿ. ಈ ಭತ್ತ ಎಲ್ಲ ನೀರೆಲ್ಲ ಹಗರಿ ಒಣಗಿ ಹೋಗಿದೆ. ಈಗ ಒಂದು 30,000 ರೂಪಾಯಿ ಖರ್ಚಿಟ್ಟಿದ್ದೀವಿ. ಆದ್ರೆ ಇವಾಗ ಒಂದು ನೀರು ಬಂದ್ರೆ ಮಾತ್ರಕ್ಕೆ ನಮ್ಮ ರೈತರಿಗೆ ಅನುಕೂಲ ಬೆಳೆಗೆ ಸಾಧ್ಯ ಇಲ್ರಿ. ಬೆಳೆ ಒಣಗೋತಾವ, ರೈತರು ಭಾಳ ಕಷ್ಟಕ್ಕಿದಾತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಮತ್ತು MLAಗಳು ಈ ಭಾಗದ ಎಲ್ಲರೂ ಕಲ್ತೆ ನೀರು ಹೆಚ್ಚಿ ನಾವು ರೈತರು ಉಳಿಯೋಕೆ ಸಾಧ್ಯ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೀವಿ. ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲಾ, ವೇದಾವತಿ ಹಗರಿಗೆಯಲ್ಲಿ 20 ಹಳ್ಳಿ ರೈತರು ನಂಬಿಕೊಂಡು ಭತ್ತ ನಾಟಿ ಮಾಡಿದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.